ಮುಲ್ಲಾ ಅವರಿಗೆ ನಾವು ಯಾವಾಗ ಸೆಕ್ಯೂರ್ ಮಾಡಿದೀವಿ ಮತ್ತೆ ಇಂಟ್ರೊಗೇಶನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೀವಿ ಅವರು ಅವ್ರದ್ದು ವಾಲಂಟರಿ ಸ್ಟೇಟ್ಮೆಂಟ್ ಅಲ್ಲಿ ಒಪ್ಪಿದ್ದಾನೆ ನಾನೇ ಇಂಟೆನ್ಶನ್ ಆಗಿ ಈ ತರ ಎಕ್ಸಿಡೆಂಟ್ ಮಾಡಿದ್ದೀನಿ ಇದು ಮೇಲ್ ಮಠಕ್ಕೆ ನೋಡುವಾಗ ಇದು ಎಕ್ಸಿಡೆಂಟ್ ತರ ಕಾಣ್ತಾ ಇದೆ ಬಟ್ ನಿಜವಾಗಿ ಇದು ಎಕ್ಸಿಡೆಂಟ್ ಇಲ್ಲ ನಾನು ಇಂಟೆನ್ಶನ್ ಆಗಿ ಈ ತರ ಮಾಡಿದ್ದೀನಿ ನನ್ನ ಉದ್ದೇಶ ಬಸವರಾಜ್ ಅವರದ್ದು ಮರ್ಡರ್ ಮಾಡಬೇಕಾಗಿತ್ತು ಅಂತ ಅವರು ಒಪ್ಪಿದ್ದಾನೆ ಅಂತ ಅದೇ ರೀತಿ ನಮಗೆ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಈಗ ಫಸ್ಟ್ ಪ್ರಶ್ನೆ ಬರುತ್ತೆ ಯಾಕೆ ಅವ್ರದ್ದು ಮೋಟಿವ್ ಕಾರಣ ಏನಿತ್ತು ಯಾಕೆ ಅವರು ಈ ತರ ಮಾಡ್ತಾನೆ ಆ ಕಾರಣ ಬಗ್ಗೆ ಎನ್ಕ್ವೈರಿ ಮಾಡುವಾಗ ಅವರು ಹೇಳ ಪ್ರಕಾರ ಬಸವರಾಜ್ ನನ್ಗೆ ನಿರಂತರವಾಗಿ ಫೋನ್ ಮಾಡ್ತಾ ಇದ್ರು ನನ್ನಿಂದ ಸ್ವಲ್ಪ ಹಣ ವಸೂಲಿ ತರ ಮಾಡ್ತಾ ಇದ್ರು ಅವನು ಇನ್ನು ಇದನ್ನು ಕೂಡ ಒಪ್ಪಿದ್ದಾನೆ ನಾನು ಕೆಲವು ಸರಿ ಇದು ಇಲ್ಲಿಗಲ್ ಡಿ ಎಸ್ ರೈಸ್ ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ಬೆಳಗಾವ್ ಮಹಾರಾಷ್ಟ್ರ ಆ ಕಡೆ ಕಲಿಸ್ತಾ ಇದೀವಿ ಅದು ಇವರಿಗೆ ಬಸವರಾಜ್ ಅವರಿಗೆ ಗೊತ್ತಾಯ್ತು ಆ ಗೊತ್ತಾದ್ಮೇಲೆ ಅವರು ನನಗೆ ಫೋನ್ ಮಾಡಿ ನನಗೆ ತಿಂಗಳಿಗೆ ಎಷ್ಟು ಹಣ ಕೊಡಬೇಕು ಅಂತ ಹೇಳ್ತಾ ಇದ್ರು ಜೊತೆಗೆ ಆ ಏನು ಕೆಲವು ಅಪ್ ಕೆಲವು ವಲ್ಗರ್ ವರ್ಡ್ಸ್ ಹೇಳಿ ವರ್ಡ್ಸ್ ಹೇಳಿ ಅದರಲ್ಲಿ ನನಗೆ ಬೈತಾ ಇದ್ರು ಆ ವಿಚಾರವಾಗಿ ಮತ್ತೆ ಈ ತಿಂಗಳು ಇನ್ನು ಎಷ್ಟು ಹಣ ಕೊಡಬೇಕು ಅಂತ ಅವ್ರದ್ದು ಒಂದ್ ಸುಮಾರು ತಿಂಗಳು ತಿಂಗಳಿಂದ ಏನು ಗಲಾಟೆ ನಡೀತಾ ಇತ್ತು ಅವರು ಹೇಳ ಪ್ರಕಾರ ಇವತ್ತು ಅಶ್ವಾಗ್ದು ವರ್ಸನ್ ಹೇಳ ಪ್ರಕಾರ ಸುಮಾರು ಮೂರ್ನಾಲ್ಕು ವರ್ಷ ಹಿಂದೆಯಿಂದ ನಮ್ಮದು ವ್ಯವಹಾರ ನಡೀತಾ ಇದೆ ಅವರು ನನ್ನ ಮೇಲೆ ಕೂಡ ತುಂಬ ಕೇಸ್ ಕೂಡ ಮಾಡಿಸಿದ್ದಾರೆ ನಂತರ ಇನ್ನೂ ಕೆಲವು ಜನ ಅಲ್ಲಿ ಆ ಭಾಗದಲ್ಲಿ ಬಿಜಾಪುರ ಭಾಗದಲ್ಲಿ ಬೆಳಗಾವಿ ಭಾಗದಲ್ಲಿ ಈ ಥರ ಇಲ್ಲಿಗಲ್ ರೈಸ್ ದಂಧೆ ಮಾಡ್ತಾ ಇದ್ದಾರೆ ಅವ್ರ ಕಡೆಯಿಂದ ಕೂಡ ನನ್ನ ಮೇಲೆ ಪ್ರೆಷರ್ ಹಾಕ್ತಾ ಇದ್ರು ಅಥವಾ ನಂದು ಬೇರೆ ಕಡೆಯಿಂದ ಪೇಮೆಂಟ್ ಬರಬೇಕಾಗಿತ್ತು ಅದನ್ನು ಕೂಡ ಅವರು ನಿಲ್ಲಿಸಿದ್ದಾರೆ ಸುಮಾರು ಈ ಥರ ಗಲಾಟೆ ನಡೀತಾ ಇತ್ತು ಅಶ್ವಾಕ್ ಅವರು ಹೇಳೋ ಪ್ರಕಾರ ಅವರು ತಿಂಗಳಿಗೆ ಅವರಿಗೆ ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಕೊಡ್ತಾಯಿದ್ರು ಕೆಲವು ಸರಿ ಫೋನ್ ಪೇ ಮುಖಾಂತರ ಕೊಡ್ತಾ ಇದ್ರು ಈಗ ನಮಗೆ ಇದರಲ್ಲಿ ಬಟ್ ಈ ಈ ತಿಂಗಳು ಲಾಸ್ಟ್ ಮಂತ್ ಅವರು ಒಂದುವರೆ ಲಕ್ಷ ಅಂತ ಡಿಮಾಂಡ್ ಮಾಡಿದರು ಇಲ್ಲ ಅಂದ್ರೆ ಅವರದು ವಿಡಿಯೋ ಅವರು ಬಸವರಾಜ್ ಅವರು ಒಂದ್ ಕಡೆ ಅವ್ರದ್ದು ಗೋಡೌನ್ ಏನಾದ್ರು ಇದೆ ಅಲ್ಲಿ ಗೋಡೌನ್ ಮಾಡಿಸಿದ್ದಾರೆ ಅವರು ಎಲ್ ಪ್ರಕಾರ ಅವರು ಪೇ ಮಾಡಲಿಲ್ಲ ಅಂದ್ರೆ ಆ ಗೋಡೌನ್ ವಿಡಿಯೋ ಅವರು ಇವರು ಫುಡ್ ಇದೆ ಡಿಪಾರ್ಟ್ಮೆಂಟ್ಗೆ ಕೊಟ್ಟು ಬಿಟ್ಟು ಅವ್ರ ಕೇಸ್ ಮಾಡೋದು ಅವ್ರದ್ದು ಉದ್ದೇಶ ಇತ್ತು ಇಂಥ ಸ್ಟೋರಿ ಮೇಲೆ ನಾವು ಮತ್ತೆ ಫರ್ದರ್ ವೆರಿಫಿಕೇಶನ್ ಸ್ಟಾರ್ಟ್ ಮಾಡಿದ್ದೀವಿ ವೆರಿಫಿಕೇಶನ್ ಪಾಯಿಂಟ್ ನಂಬರ್ ಒನ್ ಇವರು ಎಲ್ ಪ್ರಕಾರ ಏನಾದ್ರೂ ಫೋನ್ ಪೇ ಟ್ರಾನ್ಸಾಕ್ಷನ್ ಮಾಡಿದರೆ ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ ಅಲ್ಲಿ ಕೆಲವು ಯು ಪಿ ಐ ಟ್ರಾನ್ಸಾಕ್ಷನ್ ಬಂದಿದೆ ಬಟ್ ಅವರು ಯಾರ ಕಡೆಯಿಂದ ಬಂದಿದೆ ಇನ್ನು ನಾವು ವೆರಿಫೈ ಮಾಡ್ತಾ ಇದೀವಿ ಸೆಕೆಂಡ್ ಪಾರ್ಟ್ ಇವರಿಗೆ ವೆರಿಫೈ ಮಾಡ್ತಾ ಇದ್ವಿ ಸೆಕೆಂಡ್ ಪಾಯಿಂಟ್ ಇವರದ್ದು ಕಾಂಟ್ಯಾಕ್ಟ್ ಇತ್ತು ಮುಂಚೆ ಅಥವಾ ಕಾಂಟ್ಯಾಕ್ಟ್ ಇರಲಿಲ್ಲ ಸಿ ಡಿ ಆರ್ ಕಾಲ್ ರಿಕಾರ್ಡ್ ಅವರದ್ದು ಇವರದ್ದು ಬಸವರಾಜ್ದು ಕಾಲ್ ರಿಕಾರ್ಡ್ ನೋಡಾದ್ಮೇಲೆ ಇವರು ನಿರಂತರವಾಗಿ ಇವರು ಇಬ್ರು ಟಚ್ ಅಲ್ಲಿ ಇದ್ರು ನಮಗೆ ಕೆಲವು ಕಾಲ್ಸ್ ಕೂಡ ಬಂದಿದೆ ಲಾಸ್ಟ್ ಒನ್ ಮಂತ್ ನಾವು ಇಮಿಡಿಯೇಟ್ ಆಗಿ ಕಾಲ್ ಡಿಟೇಲ್ ತಗೊಂಡಿದ್ದೀವಿ ಅಲ್ಲಿ ಸುಮಾರು ನಲ್ವತ್ತು ಸರಿ ಇವರು ಇಬ್ರು ಮಧ್ಯದಲ್ಲಿ ಕನ್ವರ್ಸೇಷನ್ ಆಗಿದೆ ಮೂರನೇ ಪಾಯಿಂಟ್ ಅಶ್ವಾಕ್ ಅವ್ರದ್ದು ಫೋನ್ ನಾವು ಸೀಲ್ ಮಾಡಿದ್ದೀವಿ ಅದರಲ್ಲಿ ಕೆಲವು ಕಾಲ್ ರೆಕಾರ್ಡಿಂಗ್ ನಮಗೆ ಸಿಕ್ಕಿದೆ ಆ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಕೂಡ ಇಬ್ರು ಕನ್ವರ್ಸೇಷನ್ ಇದೆ ಅಲ್ಲಿ ಇವರದ್ದು ಇದೆ ಅಥವಾ ಯಾರ್ದು ಇದೆ ಅದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಮಾಡ್ತೀವಿ ಮತ್ತೆ ಫೋರೆನ್ಸಿಕ್ ಎಕ್ಸಾಮಿನೇಷನ್ ಕೂಡ ಮಾಡ್ತಾ ಇದ್ದೀವಿ